ಧನಕರ್ ರಾಜೀನಾಮೆ ನಂತರದ ಬೆಳವಣಿಗೆಗಳು ಮೋದಿ ಸರ್ಕಾರಕ್ಕೆ ಗಂಭೀರ ಸಮಸ್ಯೆಗಳ ಆರಂಭವನ್ನು ಸೂಚಿಸ್ತಾ ಇವೆಯಾ? ಜಗದೀಪ್ ಧನ್ಕರ್ ಅವರ ಹಠಾತ್ ನಿರ್ಗಮನದ ಹಿಂದಿನ ನಿಜವಾದ ಕಥೆ ಏನು ಮತ್ತೆ ಅವರು ಸಂಪೂರ್ಣ ಮೌನವಾಗಿರೋದು ಯಾಕೆ? ಒಂದು ಕಾಲದಲ್ಲಿ ಮೋದಿಯಿಂದಾನೇ ಹೊಗಳಿಸಿಕೊಂಡಿದ್ದಂತಹ ಅನಿಲ್ ಅಂಬಾನಿ ಈಗ ಸಿಬಿಐ ರೇಡ್ಗೆ ತುತ್ತಾಗ್ತಾ ಇದ್ರೆ ಇದು ದೊಡ್ಡ ರಾಜಕೀಯ ಆಟದಲ್ಲಿ ಅವರು ಬಲಿಪಶು ಆಗ್ತಾ ಇರುವಂತಹ ರೀತಿನ? ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರೋದಾಗಿ ಹೇಳ್ಕೊಳ್ಳುವಂತಹ ಮೋದಿ ಸರ್ಕಾರ ಜನಪ್ರಿಯತೆಯನ್ನು ಕಳೆದುಕೊಂಡಂತಹ ಉದ್ಯಮಿಗಳನ್ನ ಅದಕ್ಕಾಗಿ ಗುರಿಯಾಗಿಸ್ತಾ ಇದೆಯಾ? ಬಿಹಾರದಲ್ಲಿ ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರ ಯಾತ್ರೆ ಅಂತಿಮವಾಗಿ ಬಿಜೆಪಿಯ ಚುನಾವಣಾ ಪ್ರಾಬಲ್ಯಕ್ಕೆ ದೊಡ್ಡ ಸವಾಲೊಡ್ತಾ ಇದೆಯಾ? ಮತಗಳ್ಳತನದ ಆರೋಪಗಳು ತೀವ್ರಗೊಳ್ತಾ ಇರುವಾಗ ಚುನಾವಣಾ ಆಯೋಗ ತನ್ನ ವಿಶ್ವಾಸಾರ್ಹತೆಯನ್ನು ಸಂಪೂರ್ಣ ಕಳೆದುಕೊಂಡಿದೆಯಾ? ಹೊಸ ಉಪರಾಷ್ಟ್ರಪತಿ ಚುನಾವಣೆಗೆ ಸಿದ್ಧತೆ ನಡೀತಾ ಇರುವಾಗಲೇ ಕಾಣ್ತಾ ಇರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನರೇಂದ್ರ ಮೋದಿ ಸರ್ಕಾರದ ದಶಕದ ಆಳ್ವಿಕೆಯ ನಂತರ ಇದೀಗ ದೇಶದ ರಾಜಕೀಯ ವಲಯದಲ್ಲಿ ಹಿಂದೆ ಯಾವತ್ತೂ ಕಾಣದಂಥ ವಿದ್ಯಮಾನಗಳು ಘಟಿಸ್ತಾ ಇವೆ. ನೋಡ್ ನೋಡ್ತಾ ಇದ್ದ ಹಾಗೇನೆ ನಡೀತಾ ಇರುವಂತಹ ಕೆಲವು ಘಟನೆಗಳು ಮೋದಿ ದರ್ಬಾರಿಗೆ ಗಂಭೀರ ಸವಾಲುಗಳು ಶುರುವಾಗಿದೆಯಾ ಅನ್ನುವಂಥ ಗಂಭೀರ ಅನುಮಾನವನ್ನು ಹುಟ್ಟಾಕ್ತಾ ಇವೆ. ಸಂಸತ್ತಿನ ಮುಂಗಾರು ಅಧಿವೇಶನದ ಮೊದಲ ದಿನಾನೇ ಮೋದಿ ಸರ್ಕಾರದ ಅತ್ಯಂತ ನಿಷ್ಠಾವಂತರು ಅಂತಾನೆ ಗುರುತಿಸಲ್ಪಟ್ಟಿದ್ದಂಥ ಉಪರಾಷ್ಟ್ರಪತಿ ಮತ್ತೆ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ಅವರ ಹಠಾತ್ ರಾಜೀನಾಮೆ ಮತ್ತೆ ನಂತರದ ಅವರ ನಿಗೂಢ ಕಣ್ಮರೆ ಒಂದು ದೊಡ್ಡ ಆಘಾತ ಆಗಿತ್ತು. ಅದರ ಬೆನ್ನಲ್ಲೇನೆ ಒಂದು ಕಾಲದಲ್ಲಿ ಪ್ರಧಾನಿ ಮೋದಿಯವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂಥ ಖ್ಯಾತ ಉದ್ಯಮಿ ಅನಿಲ್ ಅಂಬಾನಿಯವರ ನಿವಾಸದ ಮೇಲೆ ಸಿಬಿಐ ದಾಳಿ ನಡೆದಿರೋದು ರಾಜಕೀಯ ಮತ್ತು ಕಾರ್ಪೊರೇಟ್ ವಲಯದಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಹಾಗೆ ಇನ್ನೊಂದು ಕಡೆಗೆ ಬಿಹಾರದಿಂದ ಉತ್ತರ ಪ್ರದೇಶದವರೆಗೆ ಮತಗಳ್ಳತನದ ವಿಷಯನು ಚುನಾವಣಾ ವ್ಯವಸ್ಥೆಯ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನೆ ಮಾಡುವ ಹಾಗೆ ಬೆಳೆದು ನಿಂತಿದೆ. ಈಗ ಈ ಎಲ್ಲ ಬೆಳವಣಿಗೆಗಳು ಒಂದಕ್ಕೊಂದು ಸಂಬಂಧ ಇಲ್ಲದ ಹಾಗೆ ಕಂಡರೂ ಕೂಡ ಅವುಗಳ ಒಳಸುಳಿವುಗಳನ್ನು ಗಮನಿಸಿದಾಗ ಒಂದು ದೊಡ್ಡ ರಾಜಕೀಯ ಅಸ್ಥಿರತೆಯ ಚಿತ್ರಣ ನಮಗೆ ಗೋಚರಿಸುತ್ತೆ. ಸಂಸತ್ತಿನ ಮುಂಗಾರು ಅಧಿವೇಶನ ಆರಂಭವಾದ ಮೊದಲ ದಿನಾನೇ ಯಾವುದೇ ಮುನ್ಸೂಚನೆ ಇಲ್ಲದೇನೆ ಜಗದೀಪ್ ಧನ್ಕರ್ ತಮ್ಮ ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆಯನ್ನ ಸಲ್ಲಿಸಿ ಆಮೇಲೆ ಎಲ್ಲೂ ಹೊರಗೆ ಕಾಣಿಸ್ಕೊಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಅವರ ಈ ನಿರ್ಧಾರದ ಹಿಂದೆ ಯಾವುದೇ ಒಂದು ಅಧಿಕೃತ ಕಾರಣವನ್ನ ನೀಡಲಿಲ್ಲ. ಇನ್ನು ರಾಜ್ಯಸಭಾ ಸಭಾಪತಿಯಾಗಿ ಅವರು ವಿರೋಧ ಪಕ್ಷಗಳ ಧ್ವನಿಯನ್ನ ಹತ್ತಿಕ್ಕುವಲ್ಲಿ ಮತ್ತೆ ಸರ್ಕಾರದ ನಿಲುವನ್ನ ಸಮರ್ಥಿಸೋದ್ರಲ್ಲಿ ಸದಾ ಮುಂಚೂಣಿಯಲ್ಲಿದ್ದವರು. ಸರ್ಕಾರದ ಪ್ರತಿಯೊಂದು ನಡೆಯನ್ನ ಸಮರ್ಥಿಸಿಕೊಳ್ತಾ ಇದ್ದ ಮೋದಿಯವರ ಕಟ್ಟಾ ನಿಷ್ಠಾವಂತರು ಅಂತ ಬಿಂಬಿತವಾಗಿದ್ದಂತಹ ಧನಕರ್ ಅವರ ಈ ಹಠಾತ್ ನಿರ್ಗಮನ ಮತ್ತೆ ಮೌನ ಅನೇಕ ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ರಾಜಕೀಯ ಪಂಡಿತರ ಪ್ರಕಾರ ಈ ರಾಜೀನಾಮೆಯ ಹಿಂದೆ ದೊಡ್ಡ ಕಥೆನೇ ಅಡಗಿದೆ. ಇನ್ನು ಧನ್ಕರ್ ಅವರು ರಾಜೀನಾಮೆ ನೀಡುವಂಥ ಕೆಲವೇ ದಿನಗಳ ಮೊದಲು ಉದ್ಯಮಿ ಅನಿಲ್ ಅಂಬಾನಿ ಅವರನ್ನ ಭೇಟಿಯಾಗಿದ್ರು ಅನ್ನುವಂಥ ವದಂತಿಗಳು ಹರಿದಾಡ್ತಾ ಇವೆ. ಈ ಭೇಟಿಯ ನಂತರನೇ ರಾಜೀನಾಮೆಯ ಪರ್ವ ನಡೆದಿದೆ ಅಂತ ಹೇಳಲಾಗ್ತಿದೆ. ಇನ್ನು ಈ ಬಗ್ಗೆ ದಿ ವೈರ್ನ ಸ್ಥಾಪಕ ಸಂಪಾದಕ MK Venu ಅವರು ಹಿರಿಯ ಪತ್ರಕರ್ತೆ ಅರ್ಫಾ ಖಾನುಮ್ ಶೆರ್ವಾನಿ ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಧನ್ಕರ್ ಅವರ ರಾಜೀನಾಮೆಗೂ ಹಾಗೆ ಅನಿಲ್ ಅಂಬಾನಿ ಅವರ ಮೇಲಿನ ದಾಳಿಗೂ ನೇರ ಸಂಬಂಧ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಬಹುಶಃ ಸರ್ಕಾರದ ಒಳಗಿನ ಯಾವುದೋ ಒಂದು ದೊಡ್ಡ ಬಿಕ್ಕಟ್ಟಿನ ಬಗ್ಗೆ ಅಥವಾ ಕಾರ್ಪೊರೇಟ್ ವಲಯದೊಂದಿಗಿನ ಸಂಬಂಧ ಹಳಸಿದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇತ್ತಾ, ಅಥವಾ ಸರ್ಕಾರದ ಯಾವುದೋ ನಿರ್ಧಾರವನ್ನು ಒಪ್ಪಲಾಗದೆ ಅವರು ಈ ನಿರ್ಧಾರಕ್ಕೆ ಬಂದ್ರ? ಅವರ ಮೌನವು ಎಲ್ಲಾ ಪ್ರಶ್ನೆಗಳನ್ನು ಇನ್ನಷ್ಟು ನಿಗೂಢವಾಗಿಸಿದೆ. ಸರ್ಕಾರದ ನಿಷ್ಠಾವಂತ ನಾಯಕನೊಬ್ಬ ಈ ರೀತಿ ದಿಢೀರಂತ ಕಣ್ಮರೆಯಾಗೋದು ಆಡಳಿತದೊಳಗೆ ಎಲ್ಲಾನು ಸರಿಯಿಲ್ಲ ಅನ್ನೋದರ ಒಂದು ಸ್ಪಷ್ಟ ಸಂಕೇತವಾಗಿದೆ ಅಂತ ಹೇಳ್ತಾರೆ MK Venu. Dhankhar ರಾಜೀನಾಮೆಯ ಬೆನ್ನಲ್ಲೇನೆ ಅನಿಲ್ ಅಂಬಾನಿ ಅವರ ಮನೆ ಮತ್ತೆ ಕಚೇರಿಗಳ ಮೇಲೆ CBI raid ಆಗಿದೆ. ಅವರ ಲೋನ್ ಅಕೌಂಟ್ಗಳು ಹಾಗೆ ಅವರ ಮಾಲೀಕತ್ವದ ರಿಲಯನ್ಸ್ ಕಮ್ಯುನಿಕೇಶನ್ ಮತ್ತೆ ರಿಲಯನ್ಸ್ ಟೆಲಿಕಾಂ ಸಂಸ್ಥೆಗಳ ಸಾಲದ ಖಾತೆಗಳನ್ನ SBI, ಅದಾದ ನಂತರ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಫ್ರಾಡ್ ಅಂದ್ರೆ ವಂಚನೆ ಅಂತ ವರ್ಗೀಕರಿಸಿದೆ. ಇದಕ್ಕೂ ಕೆಲವೇ ದಿನಗಳ ಮೊದಲು ಜಾರಿ ನಿರ್ದೇಶನಾಲಯ ಅಂದ್ರೆ ED ಅವರನ್ನ ತೀವ್ರ ವಿಚಾರಣೆಗೊಳಪಡಿಸಿತ್ತು. ಈ ಬೆಳವಣಿಗೆಯನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ನಾವು ಮೋದಿ ಮತ್ತೆ ಅನಿಲ್ ಅಂಬಾನಿ ನಡುವಿನ ಹಿಂದಿನ ಬಾಂಧವ್ಯವನ್ನ ಒಮ್ಮೆ ನೆನಪಿಸ್ಕೊಳ್ಬೇಕು. ಒಂದು ದಶಕದ ಹಿಂದೆ ಇದೇ ಅನಿಲ್ ಅಂಬಾನಿ ಅವರನ್ನ ಪ್ರಧಾನಿ ಮೋದಿ ಅವರು ಬಹಿರಂಗ ಸಭೆಗಳಲ್ಲಿ ಕೊಂಡಾಡ್ತಾ ಇದ್ರು. ಅವರೊಂದಿಗಿನ ನಿಕಟತೆ ಜಗಜ್ಜಾಹೀರಾಗಿತ್ತು. 2002ರ ಗುಜರಾತ್ ಗಲಭೆಯ ನಂತರ ಅಂದಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರನ್ನ ದೇಶದ ಬಹುತೇಕ ಕಾರ್ಪೊರೇಟ್ ವಲಯ ದೂರ ಇಟ್ಟಾಗ ಅವ್ರ ಬೆನ್ನಿಗೆ ನಿಂತಿದ್ದು ಅಂಬಾನಿ ಸಾಮ್ರಾಜ್ಯ. ಅವತ್ತು ಧೀರುಭಾಯ್ ಅಂಬಾನಿ ನಮ್ಮ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಮೋದಿ ಅವರನ್ನ ಬೆಂಬಲಿಸಿದ್ರು. ಅದಾದ ನಂತರ ನಡೆದಂತಹ ವೈಬ್ರೆಂಟ್ ಗುಜರಾತ್ ಸಮಾವೇಶದಲ್ಲಿ ಅಂಬಾನಿ ಸಹೋದರರು ಸಾವಿರಾರು ಕೋಟಿ ರೂಪಾಯಿಗಳ ಹೂಡಿಕೆ ಒಂದು ಭರವಸೆಯನ್ನ ನೀಡಿ ಮೋದಿ ನಾಯಕತ್ವವನ್ನು ಅವರೆಲ್ಲ ಹಾಡಿ ಹೊಗಳಿದ್ರು. ಅತ್ಯಂತ ವಿವಾದಾತ್ಮಕವಾದಂತಹ ರೆಫೆಲ್ ಯುದ್ಧ ವಿಮಾನ ಖರೀದಿ ಒಪ್ಪಂದದಲ್ಲಿ ಸರ್ಕಾರಿ ಸ್ವಾಮ್ಯದ ಅನುಭವಿ ಸಂಸ್ಥೆ ಆದಂಥ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂದ್ರೆ HAL ಅನ್ನ ಬದಿಗೊತ್ತಿ ಯಾವುದೇ ಅನುಭವನೇ ಇಲ್ಲದಂತಹ ಅನಿಲ್ ಅಂಬಾನಿ ಅವರ ಹೊಸ ಕಂಪನಿಗೆ ಗುತ್ತಿಗೆಯನ್ನ ನೀಡಿದ್ದು ಅವ್ರ ನಡುವಿನ ಗಾಢ ಸಂಬಂಧಕ್ಕೆ ಹಿಡಿದಂಥ ಕೈಗನ್ನಡಿಯಾಗಿತ್ತು ಅದು. ಆಗ ವಿರೋಧ ಪಕ್ಷಗಳು ಎಷ್ಟೇ ಆರೋಪ ಮಾಡಿದ್ರೂ ಮೋದಿ ಸರ್ಕಾರ ಅನಿಲ್ ಅಂಬಾನಿ ಅವರನ್ನ ಬಲವಾಗಿ ಸಮರ್ಥಿಸಿಕೊಂಡಿತ್ತು. ಆದ್ರೆ ಈಗ ಕಾಲ ಸಂಪೂರ್ಣವಾಗಿ ಬದಲಾಗಿದೆ. ಸರ್ಕಾರಿ ಬ್ಯಾಂಕ್ಗಳೇ ಅನಿಲ್ ಅಂಬಾನಿ ಅವರ ವಿರುದ್ಧ ವಂಚನೆಯ ಕೇಸನ್ನ ದಾಖಲಿಸಿವೆ. ಅವ್ರ ಬಂಧನದ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಅನಿಲ್ ಅಂಬಾನಿ ಈ ಆರೋಪಗಳನ್ನ ನಿರಾಕರಿಸ್ತಾ ಇದ್ರು ಕೂಡ 8ರಿಂದ 10 ವರ್ಷಗಳ ಹಿಂದೆ ಬೆಳಕಿಗೆ ಬಂದಿದ್ದಂತಹ ವಿಷಯಗಳ ಬಗ್ಗೆ ಈಗ ದಿಢೀರಂತ ಕ್ರಮ ಕೈಗೊಳ್ತಾ ಇರೋದು ಆಶ್ಚರ್ಯಕರ ಅಂತ ಅನಿಸ್ತಾ ಇದೆ. MK Venu ಅವ್ರ ಪ್ರಕಾರ ಇದು ರಾಜಕೀಯ ಅಸ್ಥಿರತೆಯ ಸ್ಪಷ್ಟ ಸೂಚನೆಯಾಗಿದೆ. UPA ಸರ್ಕಾರದ ಕೊನೆಯ ದಿನಗಳಲ್ಲಿ ಕೈಗಾರಿಕೋದ್ಯಮಿಗಳು ನಿರಾಶೆಗೊಂಡಾಗ ಕಾರ್ಪೊರೇಟ್ ಮತ್ತು ಸರ್ಕಾರದ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿ ಅದರ ಪರಿಣಾಮ ರಾಜಕೀಯದ ಮೇಲಾಯಿತು. ಈಗ ಅದೇ ಇತಿಹಾಸ ಪುನರಾವರ್ತನೆ ಆಗ್ತಾ ಇದೆ.
इसमें अरफा एक किस्म से एक राजनीतिक एक अस्थिरता जो मैं कहूँगा एक पैदा हुई अभी। और मैंने देखा है कि अगर आप रिसेंट हिस्ट्री देखें, आप इतिहास देखें, 10 साल पुराना या 20 साल पुराना, जो एक सरकार जो लंबे जिस दौर जिसका रहता है, जैसे यूपीए में भी 10 साल यूपीए चला, मगर आपको याद होगा कि जब आखिरी जो 2 साल में बहुत ही जबरदस्त राजनीतिक अस्थिरता पैदा हुई और जिसमें जो बड़े उद्योग थे और जनरली जो उद्योगपति बिल्कुल निराश हो चुके थे यूपीए से, और उनके बीच में भी बहुत आपस में अनबन बहुत ही झगड़े चल रहे थे और वो उसका असर राजनीति में दिखा। मुझे लग रहा है कि अब उसी तरह का एक हिस्ट्री रिपीट हो रहा है। और मैं अनिल अंबानी के जो खिलाफ जिस जोरों से जो कार्रवाई हुई है, ईडी, सीबीआई, घर में रेड होना एक बहुत बड़ी बात होती है। और ऐसे आदमी की जो मोदी सरकार के बहुत करीब माने जाते थे, और जैसे आपने <clears throat> देखा होगा 2013 में जब 14 में 16 में भी जब मोदी सरकार मोदी जी के बहुत ही गुण गाया करते थे अनिल अंबानी, और उनकी जो उनका क्लोजनेस और भी कई तरीके से दिखता था, वो एकदम से जिस तरह बैंकों ने उनके खिलाफ फ्रॉड का केस, क्रिमिनल केसेस जो बैंकों ने, State Bank of India, Bank of India, ये सारी सरकार की संस्थानें हैं, इन्होंने किया उनके खिलाफ, तो ऐसा लगता है कि कुछ एकदम कुछ फेरबदल हुआ है। जो माहौल जो रहा है और मोदी सरकार का जो रवैया अनिल अंबानी के तरफ, मैंने सुना कि और भी उद्योग जो पति हैं उनके तरफ भी ये एक तरह से एक मैसेज भेजा जा रहा है।
ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳುವಂಥ ಮೋದಿ ಸರ್ಕಾರ ಆರ್ಥಿಕವಾಗಿ ಕುಸಿದು ಜನಪ್ರಿಯತೆಯನ್ನು ಕಳ್ಕೊಂಡಿರುವಂಥ ಉದ್ಯಮಿಗಳನ್ನ ಬಲಿಪಶು ಮಾಡ್ತಾ ಇದೆಯಾ? ಅನಿಲ್ ಅಂಬಾನಿ ಅವರನ್ನ ಗುರಿಯಾಗಿಸುವ ಮೂಲಕ ತಾವು ದೊಡ್ಡ ಉದ್ಯಮಿಗಳಿಗೂ ಕೂಡ ರಿಯಾಯಿತಿಯನ್ನ ನೀಡೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನ ಸಾರೋದಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆಯಾ? ಇದು ಕೇವಲ ಅನಿಲ್ ಅಂಬಾನಿ ಅವರಿಗೆ ಮಾತ್ರನೇ ಸೀಮಿತವಾಗಿಲ್ಲ. ಕೆಲವೇ ತಿಂಗಳ ಹಿಂದೆ ಮುಖೇಶ್ ಅಂಬಾನಿ ಅವರ ಸಮೂಹಕ್ಕೂ ಸರ್ಕಾರವು ಸುಮಾರು 23,000 ಕೋಟಿ ರೂಪಾಯಿ ಪಾವತಿಸೋದಕ್ಕೆ ನೋಟಿಸ್ ಅನ್ನ ನೀಡಿತ್ತು. ಅಂಬಾನಿ ಕುಟುಂಬದ ವಿರುದ್ಧ ಕೆಲವು ಹಳೆಯ ತೆರಿಗೆ ಪ್ರಕರಣಗಳನ್ನು ಮತ್ತೆ ತೆರೆಯಲಾಗಿದೆ. ಹಾಗಾದ್ರೆ ಮೋದಿ ಅವರ ಚುನಾವಣಾ ಯಶಸ್ಸಿನ ಹಿಂದಿನ ದೊಡ್ಡ ಆರ್ಥಿಕ ಶಕ್ತಿಯಾಗಿದ್ದಂಥ ಉದ್ಯಮಿಗಳು ಈಗ ಅವರಿಂದ ದೂರ ಸರಿತಾ ಇದ್ದಾರಾ? ಈ ಪ್ರಶ್ನೆಗಳು ಇವತ್ತು ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿವೆ. ಸರ್ಕಾರ ಮತ್ತೆ ಕಾರ್ಪೊರೇಟ್ ನಡುವಿನ ಸಂಬಂಧ ಹಳಿಸ್ತಾ ಇರುವಾಗಲೇ ಇನ್ನೊಂದು ಕಡೆ ಪ್ರಜಾಪ್ರಭುತ್ವದ ಅಡಿಪಾಯವಾದಂತಹ ಚುನಾವಣಾ ವ್ಯವಸ್ಥೆ ಮೇಲೇನೆ ದೊಡ್ಡ ಪ್ರಶ್ನೆಗಳೆದ್ದಿವೆ. ಬಿಹಾರದಲ್ಲಿ ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ಮತ್ತೆ ತೇಜಸ್ವಿ ಯಾದವ್ ಅವರ ಯಾತ್ರೆ ಬಿಜೆಪಿಯ ಚುನಾವಣಾ ಪ್ರಾಬಲ್ಯಕ್ಕೆ ದೊಡ್ಡ ಸವಾಲೊಡ್ತಾ ಇದೆ. ಅಲ್ಲಿ ರಾಹುಲ್ ಗಾಂಧಿ ಅವರ ಸುತ್ತ ಸೇರ್ತಾ ಇರುವಂತಹ ಜನಸಮೂಹ ಬಿಜೆಪಿಯನ್ನ ಕಂಗೆಡಿಸಿದೆ. ಈಗ ಈ ವಿಷಯವಾಗಿ ಪತ್ರಿಕಾಗೋಷ್ಠಿ ನಡೆಸಿದಂಥ ಮುಖ್ಯ ಚುನಾವಣಾ ಆಯುಕ್ತರ ವರ್ತನೆ ಅತ್ಯಂತ ನಾಚಿಕೆಗೇಡಿನದ್ದಾಗಿತ್ತು. ಅವರು ಪತ್ರಕರ್ತರ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರವನ್ನ ನೀಡದೆ ವಿಷಯವನ್ನ ಬಹಳ ಹಗುರವಾಗಿ ಪರಿಗಣಿಸಿದ್ದು ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಯನ್ನೇ ಪಣಕ್ಕಿಟ್ಟಿದೆ. ಇನ್ನು ಈ ಘಟನೆಯು ಮೋದಿ ಸರ್ಕಾರವನ್ನು ಇನ್ನಷ್ಟು ಮುಜುಗರಕ್ಕೀಡು ಮಾಡಿದೆ.
ಒಂದು ಸ್ವಾಯತ್ತ ಸಂಸ್ಥೆಯು ಆಡಳಿತ ಪಕ್ಷದ ವಕ್ತಾರನ ಹಾಗೆ ವರ್ತಿಸ್ತಾ ಇರೋದು ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಮಾರಕ ಆಗಿದೆ. ಈ ಎಲ್ಲಾ ಘಟನೆಗಳನ್ನ ನಾವು ಒಟ್ಟಾಗಿ ನೋಡಿದಾಗ ಒಟ್ಟು ರಾಜಕೀಯ ಸನ್ನಿವೇಶದ ಮೇಲೆ ಮೋದಿ ಸರ್ಕಾರದ ಹಿಡಿತ ಈಗ ಸಡಿಲವಾಗ್ತಾ ಇದೆಯಾ ಅನ್ನುವಂಥ ಒಂದು ಅನುಮಾನ ಬಲವಾಗುತ್ತೆ. UPA 2ರ ಅವಧಿಯಲ್ಲಿ ಉದ್ಯಮಿಗಳು ಸರ್ಕಾರದ ನೀತಿಗಳಿಂದ ಅಸಮಾಧಾನಗೊಂಡಿದ್ರು ಮತ್ತೆ ಬಹಿರಂಗವಾಗಿಯೇ ಮಾತಾಡ್ತಾ ಇದ್ರು. ಆದ್ರೆ ಈಗಿನ ಸರ್ಕಾರದ ಅಡಿಯಲ್ಲಿ ಒಂದ್ ರೀತಿಯ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಉದ್ಯಮಿಗಳು ಬಹಿರಂಗವಾಗಿ ಮಾತನಾಡೋದಕ್ಕೆ ಹೆದರ್ತಾ ಇದ್ದಾರೆ, ಆದ್ರೆ ಖಾಸಗಿಯಾಗಿ ತಮ್ಮ ಅಸಮಾಧಾನವನ್ನ ಕಠಿಣ ಶಬ್ದಗಳಲ್ಲಿ ಹೊರಗೆ ಹಾಕ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಇದು ಸ್ಥಿರ ಸರ್ಕಾರ ಅನ್ನೋಂಥ ಒಂದು ನಿರೂಪಣೆಯನ್ನು ಹಬ್ಬಿಸ್ತಾ ಇದ್ರು ಕೂಡ ಸಮ್ಮಿಶ್ರ ಸರ್ಕಾರದ ಅಸ್ಥಿರತೆ ಇಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆಡಳಿತದ ಮೇಲೆ, ನೀತಿ ನಿರೂಪಣೆಯ ಮೇಲೆ ಅವರಲ್ಲಿದ್ದಂಥ ಸಂಪೂರ್ಣ ಹಿಡಿತ ಈಗ ನಮಗೆ ಕಾಣಿಸ್ತಾ ಇಲ್ಲ. ಜಗದೀಪ್ ಧನ್ಖರ್ ಅವರ ನಿಗೂಢ ರಾಜೀನಾಮೆ, ಹಾಗೆ ಒಂದು ಕಾಲದ ಆಪ್ತ ಮಿತ್ರ ಅನಿಲ್ ಅಂಬಾನಿ ವಿರುದ್ಧದ ಕಠಿಣ ಕ್ರಮ ಮತ್ತೆ ಚುನಾವಣಾ ವ್ಯವಸ್ಥೆಯ ಕುಸಿದ ವಿಶ್ವಾಸಾರ್ಹತೆ, ಇವೆಲ್ಲಾನು ಕೇವಲ ಕಾಕತಾಳೀಯ ಘಟನೆಗಳಲ್ಲ, ಬದಲಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದ್ ರೀತಿಯ ಅಸ್ಥಿರತೆಯ ಮುನ್ಸೂಚನೆಗಳಂತಿವೆ. ಇನ್ನು ಯಾವ ಕಾರ್ಪೊರೇಟ್ ಶಕ್ತಿಗಳು, ಯಾವ ನಿಷ್ಠಾವಂತ ನಾಯಕರು ಮತ್ತೆ ಯಾವ ಸಾಂಸ್ಥಿಕ ವಿಶ್ವಾಸಾರ್ಹತೆಯು ಮೋದಿ ಆಡಳಿತದ ಸ್ತಂಭಗಳಾಗಿದ್ವು, ಅವೇ ಸ್ತಂಭಗಳು ಇವತ್ತು ಬಿರುಕು ಬಿಡ್ತಾ ಇವೆ. ಈ ಬಿರುಕುಗಳು ಮುಂದೆ ಯಾವ ರಾಜಕೀಯ ಭೂಕಂಪಕ್ಕೆ ಕಾರಣ ಆಗಲಿವೆ ಅನ್ನೋದನ್ನ ಕಾಲಾನೇ ನಿರ್ಧಾರ ಮಾಡಲಿದೆ. ಆದರೆ ಬದಲಾವಣೆಯ ಗಾಳಿ ಮಾತ್ರ ಈಗ ಬಹಳ ರಭಸವಾಗಿ ಬೀಸಲು ಆರಂಭಿಸಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ನಿಮಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.